Hello friends, good morning. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಒಂದು ಸೌಜನ್ಯ ಪ್ರಕರಣ ಏನಾಗ್ತಿದೆ ಅಥವಾ ಸೌಜನ್ಯ ಪ್ರಕರಣದಲ್ಲಿ ನಿಜವಾಗ್ಲೂ ನ್ಯಾಯ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ನಮ್ಮಂಥ ಒಂದು ನೂರಾರು ಲಕ್ಷಾಂತರ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವರ ಒಂದು ಆಸೆ ಈಡೇರುತ್ತಾ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದ್ಬಿಟ್ಟಿದೆ. ನಮಗೂ ಒಂದು ಏನು ಅನಿಸುತ್ತೆ ಅಂದರೆ, ಇಷ್ಟು ವರ್ಷಗಳಾದರೂ ಯಾರು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ನೋದು ಎಲ್ಲರಿಗೂ ಒಂದು ಗೊಂದಲ ಮೂಡಿಸ್ತದೆ. ಅಂದರೆ 1 ವರ್ಷಕ್ಕೋ 2 ವರ್ಷಕ್ಕೋ 3 ವರ್ಷಕ್ಕೋ ಅಟ್ಲೀಸ್ಟ್ ಗೊತ್ತಾಗುವಂಥ ಒಂದು ಪ್ರಕರಣಗಳು ತುಂಬ ಇದ್ದಾವೆ. ಆದರೆ ತೀರಾ 13 ವರ್ಷ ಕಂಪ್ಲೀಟ್ ಆಗಿ ಈಗ 14 ವರ್ಷ ನಡೀತಾ ಇದೆ, ಸ್ಟಿಲ್ ಯಾರು ಅಂತ ಗೊತ್ತಾಗದೆ, ಯಾರು ಅಂತ ಪ್ರೂವ್ ಮಾಡೋಕ್ಕಾಗದೆ ನ್ಯಾಯದಿಂದ ಏನಿದು ಈ ಥರ ಇದೆ ಅಂತ ಅಂದ್ಬಿಟ್ಟು ನಮಗೂ ಒಂದು ಕನ್ಫ್ಯೂಷನ್ ಜಾಸ್ತಿ ಇದೆ. ಸೊ ಹಾಗೆ ನೋಡ್ತಾ ಹೋದರೆ ಇವತ್ತಿನ ಕರ್ನಾಟಕದ ಎಲ್ಲ ಮಹಿಳೆಯರು ಪರವಾಗಿ ಮಹಿಳಾ ಆಯೋಗದ ಅಧ್ಯಕ್ಷರೆಲ್ಲ ಸೇರಿ CM ಅವರಿಗೆ ದೀಪಾವಳಿಯ ನಂತರ ಒಂದು ಬೆಳಕಿನಂತೆ, ದೀಪದ ಒಂದು ಬೆಳಕಿನಂತೆ ಹೋಗಿ ದಯವಿಟ್ಟು ಇದಕ್ಕೆ ನ್ಯಾಯ ಸಿಗುವಂತೆ ಮಾಡಿ, SIT ತನಿಖೆಯಲ್ಲಿ ಅವರಿಗೆ ಫ್ರೀ ಹ್ಯಾಂಡ್ ಆಗಿಬಿಡಿ, ಅವರಿಗೆ ಒಂದು ಯಾರು ತಪ್ಪು ಮಾಡಿದಾರೆ ಅಂದರೆ ಪ್ರಭಾವಿ ವ್ಯಕ್ತಿಗಳೇ ಆಗಿರ್ಬೋದು ಅಥವಾ ಯಾರು ಇಲ್ಲಿ ಏನು ಇಲ್ದವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಒಂದು ಶಿಕ್ಷೆ ಕೊಡುವಂಥ SIT ಅವರಿಗೆ ಆಗಲಿ ಅಂತ ಅಂದ್ಬಿಟ್ಟು ಅವರು ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಪತ್ರನ ಕೊಟ್ಟು ಬಂದಿದ್ದಾರೆ. ಸೊ ಅದಕ್ಕೆ CM ಅವರು ಓಕೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅಂದರೆ ಖಂಡಿತವಾಗ್ಲೂ ಇದಕ್ಕೆ ಈ ಒಂದು ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತ ಹೇಳಿ, ಏನು ತನಿಖೆ ನಡೀತಿದೆ ಅದು ಪಾರದರ್ಶಕವಾಗಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಕಡೆ ಆಯಿತು ಅಂತಂದರೆ, ಇನ್ನು ದೀಪಾವಳಿಯ ನಂತರ ಅಂದರೆ ನಿನ್ನೆ ಮಂಜುನಾಥ ಗೌಡ ಅಂತ ಏನಿದ್ರು SIT ಒಂದು ಟೀಮಲ್ಲಿ, ನಮಗೆ ಗೊತ್ತಿರೋಂಗೆ SIT ಟೀಮಲ್ಲಿ 20 ಜನ ಇದ್ದಾರೆ. 20 ಜನ ಪೊಲೀಸ್ ಆಫೀಸರ್ ಯಾರ ಹೆಸರು ನಮಗೆ ಆ್ಯಕ್ಚುಲಿ ಅಷ್ಟು ಗೊತ್ತಿಲ್ಲ. ಅದರಲ್ಲಿ ನಮಗೆ ಗೊತ್ತೇ ಇರೋದು ಪ್ರಣವ್ ಮೋಹಂತಿ ಅವ್ರು ಮಾತ್ರ. 3 ಜನ ಗೊತ್ತು. ಅದರಲ್ಲಿ head of the SIT team ಏನಿದೆ ಪ್ರಣವ್ ಮೋಹಂತಿ ಅವ್ರ ಹೆಸರು ನಮಗೆ ಚೆನ್ನಾಗೇ ಗೊತ್ತಿರುತ್ತೆ. ಅವ್ರು ಬಿಟ್ಟರೆ ಇಲ್ಲಿ ತನಕ ನಮಗೆ ತುಂಬ ಹೆಸರು ಕೇಳಿದ್ದು ಮಂಜುನಾಥ ಗೌಡ ಅಂತ ಅಂದ್ಬಿಟ್ಟು. ಅಂದರೆ ಆ SI ಅವರು ಏನಾಯಿತು ಅಂತಂದರೆ, ಫಸ್ಟ್ ಅವ್ರ ಹೆಸರು ಕೇಳಿ ಬಂದಿದ್ದು ಅವರು ಚಿನ್ನಯ್ಯ ಅವರು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಏನಂತ, ಅವರು ಒಂದು ಸ್ವಲ್ಪ ಬೆದರಿಕೆ ಮಾಡ್ತಾ ಇದ್ದಾರೆ, ಅಂದರೆ ನನಗೆ ಒಂದು ಸ್ವಲ್ಪ ಮ್ಯಾನುಪುಲೇಟ್ ಮಾಡ್ತಿದ್ದಾರೆ, ಅಂದರೆ ಸಾಕ್ಷಿಗಳನ್ನ ಹೇಳಬೇಡ ಅನ್ನೋ ರೀತಿ ನಿನಗೆ ತೊಂದರೆ ಆಗುತ್ತೆ ಅಂತ ಅವ್ರು ನನಗೆ ಹೇಳ್ತಾ ಇದ್ದಾರೆ ಅಂತ ರೀತಿ ಅವರು ಕಂಪ್ಲೇಂಟ್ ಕೊಡ್ತಾರೆ. ಸೊ ಅದಾದಮೇಲೆ ಮತ್ತೆ ಅವರು SIT ಟೀಮಿಂದ ಇಲ್ವೇನೋ ಅನ್ನೋತ್ತಿಗೆ ಮತ್ತೆ ಅವ್ರು SIT ಟೀಮಲ್ಲೇ ಇರ್ತಾರೆ. ಸುಜಾತ ಭಟ್ ಅವ್ರಿಗೆ ಫೋನ್ ಕೊಡಿಸಿದ್ದಾರೆ ಮತ್ತು ಅವ್ರಿಗೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ದಾರೆ ಅಂತ ಬಂತು. ಅದಾಗಿದ್ದ ಸ್ವಲ್ಪ ದಿನಗಳಲ್ಲಿ ಚಿಕ್ಕ ಕೆಂಪಮ್ಮ ಅವರಿಗೆ ತನಿಖೆ ಕರೀತಾರೆ. ಕರೆದಾಗ ಫಸ್ಟ್ ಟೈಮ್ ಅವರು ಬರ್ತಿರುವಾಗ ಅರ್ಧ ದಾರಿ ಅವ್ರು ಬಂದಾದ್ಮೇಲೆ ನೀವು ಇವತ್ತು ಬರಬೇಡಿ, ಇನ್ನೊಂದಿನ ಬನ್ನಿ ಅಂತ ವಾಪಸ್ ಕಳಿಸ್ತಾರಂತೆ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಇನ್ನೊಂದ್ಸರಿ ಕರೆದಾಗ ಇನ್ನೊಬ್ರು ಪೊಲೀಸ್ ಆಫೀಸರು ಮತ್ತು ಮಂಜುನಾಥ ಗೌಡರು ಇಬ್ಬರು ಕುತ್ಕೊಂಡು ಚಿಕ್ಕ ಕೆಂಪಮ್ಮ ಅವರಿಗೆ ಸೌಜನ್ಯ ಒಂದು ಸಾವಿನ ಪ್ರಕರಣದ ಬಗ್ಗೆ ನೋಡಿದ್ದೀನಿ ಅಂತ ಏನು ಸಾಕ್ಷಿ ಹೇಳಕ್ ಬಂದ್ರಲ್ಲ, ಅದ್ರ ಬಗ್ಗೆ ನೀಟಾಗಿ ಕೇಳಿ ಬರ್ಕೊಂತಾರೆ ಅಂತ ಹೇಳಿದ್ರು. ಅದಾದ್ಮೇಲೆ ಆದ್ರೆ ಅದ್ರ ಜೊತೆ ಅವರಿಗೆ ಚಿಕ್ಕ ಕೆಂಪಮ್ಮ ಅವರಿಗೆ ಕ್ಯಾಮ್ರಾ ಮುಂದೆನೇ ಅವ್ರು ಬೇರೆ ಥರ ಇದ್ರು, ಕ್ಯಾಮ್ರಾ ಆಫ್ ಆದ್ಮೇಲೆ ಸ್ವಲ್ಪ ಬೆದರಿಕೆ ಹಾಕಿದ್ರು ಅಂತ ಅಂದ್ಬಿಟ್ಟು ಸ್ವತಃ ಚಿಕ್ಕ ಕೆಂಪಮ್ಮ ಅವರೇ ಹೇಳಿದ್ರು. ಅಂದ್ರೆ ಅವರು ಒಂದು ಟ್ರೀಟ್ ಚೆನ್ನಾಗಿ ಮಾಡಲಿಲ್ಲ, ತುಂಬಾ ಒಂದು ರಫ್ ಆಗಿ ಮಾತಾಡ್ತಾ ಇದ್ರು, ನನಗೆ ತುಂಬಾ ಒಂದು ಬೆದರಿಕೆಯನ್ನು ಉಂಟು ಮಾಡಿದ್ರು ಅಂತ ಅಂದ್ಬಿಟ್ಟು ಅವ್ರು ಬಂದು ಏನು ಮೀಡಿಯಾದಲ್ಲಿ ಹೇಳಿದ್ರು, SIT ತನಿಖೆಯಲ್ಲಿ ಈ ಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅದಾದ್ಮೇಲೂ ಸೌಜನ್ಯ ಹೋರಾಟಗಾರರಾಗಿರ್ಬೋದು ಅಥವಾ ಕೆಲವೊಂದು ಕಡೆ ಹೋರಾಟಗಾರರು ಇವರನ್ನ ಹೊರಗಿಡಿ, ಈ ತಂಡದಲ್ಲಿ ಅವರು ಇರಬಾರ್ದು, ಯಾಕಂದ್ರೆ ಅವ್ರು ಯಾರಿಗೊಬ್ರಿಗೆ ಇನ್ಫ್ಲೂಯೆನ್ಸಿಂದ ಈ ರೀತಿ ಒಂದು ಸಾಕ್ಷಿದಾರರಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಚಿನ್ನಯ್ಯಗೆ ಯಾವ ರೀತಿ ಒಂದು ಬೆದರಿಕೆ ಆಗಿತ್ತು ಅದೇ ರೀತಿ ಚಿಕ್ಕ ಕೆಂಪಮ್ಮ ಅವರಿಗೆ ಆಗಿರುತ್ತೆ. ಸೊ ಹಾಗಾಗಿ ಅವ್ರನ್ನ ಹೊರಗಿಡಿ ಅನ್ನುವಂಥ ಮಾತುಗಳು ಕೇಳಿಸ್ತಿತ್ತು. ಆದ್ರೆ ನಿನ್ನೆ ಒಂದು ಅಧಿಕೃತವಾಗಿ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಸೊ ಅವರು ಒಂದು ಈಗ SIT ತಂಡದಲ್ಲಿ ಇಲ್ಲ. ಮತ್ತು ಎಗೇನ್ ಚಿಕ್ಕ ಕೆಂಪಮ್ಮ ಅವರಿಗೆ ಕರೆ ಮಾಡಿದ್ದಾರೆ, ಏನಂತ ತನಿಖೆಗೆ ಬರ್ಬೇಕಂತಂದ್ರೆ ಅವರ ಒಂದು ಮಂಜುನಾಥ ಗೌಡರು ಯಾರ್ಯಾರಿಗೆ ತನಿಖೆ ಮಾಡಿದ್ರು ಅದನ್ನೆಲ್ಲ ಅಲ್ಲಗಳೆದು ಮತ್ತೆ ಹೊಸದಾಗಿ ತನಿಖೆ ಒಂದು ಅವರ ಒಂದು ಇನ್ಫಾರ್ಮೇಶನ್ ತಗೊಂತಾರೆ ಅಂತ ಅನ್ಸುತ್ತೆ. ಸೊ ಇದು ಒಂದ್ ರೀತಿ ಒಂದು ಗುಡ್ ನ್ಯೂಸು. ಮತ್ತೆ ಇನ್ನೂ ಏನಪ್ಪಾ ಅಂತಂದ್ರೆ SIT ನಮ್ಗೆಲ್ಲರಿಗೂ ಗೊತ್ತಿದೆ, SIT ತಂಡ ಏನು ಮಾಡ್ತಾರೆ ಅದು ಕೇವಲ ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು ಏನು ಅಂದ್ರೆ ಬುರುಡೆ ಪ್ರಕರಣಗಳು, ಬುರುಡೆ ಏನ್ ಸಿಗುತ್ತೆ ಅಥವಾ ಈ ರೀತಿ ತಂದಿದ್ರಲ್ಲ ಚಿನ್ನ ಅವರು, ಅದ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಅಂತಾನೆ ಕಂಪ್ಲೀಟ್ ಆಗಿ ಅದು ಸ್ಟಾರ್ಟ್ ಆಗಿದ್ದು. ಆಮೇಲೆ ಆಗ ತುಂಬಾ ಒಂದು ಮಾತೇನಂದ್ರೆ ಇದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಇದು ನಡೆಯುತ್ತಾ ಇಲ್ಲ, ಅಂದ್ರೆ ಒಂದು ತನಿಖೆ ನಡೀತಿಲ್ಲ, ಅದು ಅದ್ರ ಬಗ್ಗೆ ಸಂಬಂಧ ಇಲ್ಲ ಅಂತ. ಆದ್ರೆ ಮತ್ತೆ ಮತ್ತೆ ಸೌಜನ್ಯ ಒಂದು ತನಿಖೆ ಹೋಗಿ SIT ಬಾಗಿಲನ್ನ ತಡ್ತಾ ಇದೆ ಅಂತಂದ್ರೆ ಮತ್ತೆ ಮತ್ತೆ ಸೌಜನ್ಯ ನ್ಯಾಯ ಕೇಳ್ತಾ ಇದ್ದಾಳೆ ಅಂತಾನೆ ಅರ್ಥ. ಸೊ ಹಾಗಾಗಿ ಮತ್ತೆ ಚಿನ್ನಯ್ಯ ಹೇಳಿಕೆಯಲ್ಲೂ ಸೌಜನ್ಯ ಹೆಸರು ಬರುತ್ತೆ. ಅದಾದ್ಮೇಲೆ ಸೌಜನ್ಯ ಅವರ ತಾಯಿ ಮತ್ತೆ SITಗೆ ಕಂಪ್ಲೇಂಟ್ ಕೊಡ್ತಾರೆ, ಚಿನ್ನಯ್ಯಗೆ ಸ್ವಲ್ಪ ತನಿಖೆ ಮಾಡಿ ನನ್ನ ಮಗಳ ಸಾವು ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಶನ್ ತಗೊಳ್ಳಿ ಅಂತ ಅಂದ್ಬಿಟ್ಟು. ಮತ್ತೆ ಚಿಕ್ಕ ಕೆಂಪಮ್ಮ ಅವರು ಸಾಕ್ಷಿಯಾಗಿ ಬರ್ತಾರೆ SIT ಆಫೀಸಿಗೆ. ಮತ್ತೆ ಸೌಜನ್ಯ ಅವರ ತಾಯಿ ಚಿಕ್ಕ ಕೆಂಪಮ್ಮ ಹೇಳ್ತಾ ಇರೋದು ಸತ್ಯ ಇರ್ಬೋದು, ಯಾಕಂದ್ರೆ ನನ್ನ ತಂಗಿನೂ ಇದೇ ರೀತಿ ಹೇಳಿದ್ರು, ಹಾಗಾಗಿ ಮತ್ತೆ ತನಿಖೆ ಮಾಡಿ ಮಗಳ ಒಂದು ಸಾವಿಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಾರೆ. ಮತ್ತು ಸೌಜನ್ಯ ಹೋರಾಟಗಾರರು ಕೆಲವೊಂದ್ಸರಿ ವಾಲಂಟಿಯರಿಯಾಗಿ ಹೋಗಿ ಅವ್ರ ಹತ್ರ ಇದ್ದಂಥ ಸಾಕ್ಷಿಗಳನ್ನಾಗಿರ್ಬೋದು, ಅವ್ರ ಹತ್ರ ಇದ್ದಂಥ ಕೆಲವು ಇನ್ಫಾರ್ಮೇಶನ್ಗಳನ್ನ ಕೊಟ್ಟು ಬಂದಿದ್ದಾರೆ. ಮತ್ತು ಎಲ್ಲ ಯೂಟ್ಯೂಬರ್ಸ್ಗೂ ಅವ್ರು ಏನಂದ್ರೆ ತನಿಖೆ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಕೆಲವೊಂದು ಸಾಕ್ಷಿ ಪೂರ್ವಕವಾಗಿ ಇದ್ದಾವ ಅಥವಾ ಸಾಕ್ಷಿ ಪೂರಕವಾಗಿ ಇಲ್ಲದೆ ಇರೋದನ್ನು ಹೇಳಿದಾರ ಅನ್ನೋ ರೀತಿ ಅವ್ರಿಗೂ ತನಿಖೆ ನಡೆದಿದೆ. ಇನ್ನು ಪರ ವಿರೋಧ ಅಂದ್ರೆ ಸೌಜನ್ಯ ಹೋರಾಟಗಾರರು ಯಾರ ಮೇಲೆ ಆರೋಪ ಹೊರಿಸ್ತಾ ಇದ್ದಾರೆ, ಈವನ್ ಅಲ್ಲಿರುವಂಥ ಸಿಬ್ಬಂದಿಗಳಾಗಿರ್ಬೋದು, ಮತ್ತೆ ಧರ್ಮಸ್ಥಳದ ಡ್ರೈವರ್ಸ್ಗಳ ಇದು ಆಂಬ್ಯುಲೆನ್ಸ್ ಡ್ರೈವರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಮತ್ತು ದೇವಸ್ಥಾನದ ಸಿಬ್ಬಂದಿಗಳಿಗೂ SIT notice ಹೋಗಿದೆ. ಸೊ ಅವರು ಸಹ ಅವರನ್ನು ಸಹ ತನಿಖೆ ನಡೆಸ್ತಾ ಇದ್ದಾರೆ. ಸೊ ಇದೆಲ್ಲ ನಡೀತಿದೆ. ತನಿಖೆ ಪಾರದರ್ಶಕವಾಗಿ ಆಗಲಿ ಮತ್ತು ಸೌಜನ್ಯಗೆ ನ್ಯಾಯ ಸಿಗ್ಲಿ ಅನ್ನೋದು ಎಲ್ಲರ ಒಂದು ಆಶಯ. ಇದು ಲಕ್ಷಾಂತರ ಜನರ ಆಸೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಆ ಹೆಣ್ಣು ಮಗಳು ಅನುಭವಿಸಿದ ಹಿಂಸೆ ಆ ರೀತಿ ಇದೆ. ಆ ಥರ ಒಂದು ಚಿತ್ರ ಹಿಂಸೆ ಅನುಭವಿಸಿ ಇದಾಗಿದ್ರೆ ಅದಕ್ಕೊಂದು ಆ ಒಂದು ಸಾವಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ತಪ್ಪಿತಸ್ಥರು ಹೊರಗಡೆ ಇರಬಾರ್ದು, ಜೈಲಲ್ಲಿ ಇರಬೇಕು. ಅದೆಂಥ ಪ್ರಭಾವಿ ವ್ಯಕ್ತಿಗಳಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಇವನ್ ಅವರೇ ಹೇಳ್ದಂಗೆ ಸಂತೋಷ್ ರಾವೇ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವರ ಒಂದು ಶಿಕ್ಷೆಗೆ ಒಳಗಾಗಲಿ, ಕಾನೂನಾತ್ಮಕವಾಗಿ ಶಿಕ್ಷೆ ಆಗಲಿ ಅವರಿಗೆ ಅಂತಾನೆ ಎಲ್ಲರ ಆಶಯ ಆಗಿದೆ. ಸೊ ಫೈನಲಿ ನಮಗೆ ಬೇಕಾಗಿರೋದು justice for Sowjanya. Thank you so much for watching the video. Thanks a lot. Sowjanya ತನಿಖೆಯ ಅಪ್ಡೇಟ್ಸ್ಗೋಸ್ಕರ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thanks a lot.